ಈ ಒಂದು ವಿಚಾರದ ಬಗ್ಗೆ ತಾವು ಕೂಡ ಏನಂದ್ರಿ, ನಾನು ಹೊಸದಾಗಿ ಬಂದಿದ್ದೀನಿ ಅಂದ್ರೆ ಆಯ್ತಲ್ಲ, ಸಂಬಂಧಪಟ್ಟಂತ ಅಧಿಕಾರಿ ಮೇಡಮ್, ಅಲ್ಲ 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 ಒಂದ್ ನಿಮಿಷ, ತಮ್ಮ ಗಮನಕ್ಕೂ ಬರ್ಬೇಕಲ್ವಾ ಮೇಡಮ್?
ಸರ್, ಹೊಸದಾಗಿ ಬಂದಿದ್ದೀನಿ, ಹಳೇದಲ್ಲ. ಈಗ ಈಗ ಪಾಟ್ ಹೋಲ್ ಹೇಳಿದ್ರಲ್ಲ, ಅದನ್ನ ಕೆಲಸ ನಾವು ಕೈಗೆ ಎತ್ಕೊಂಡಿದೀವಿ, ಮಾಡ್ತೀವಿ.
ಸಂಬಂಧಪಟ್ಟಂತ ಅಧಿಕಾರಿಗಳು ತಮಗೆ ಮಾಹಿತಿ ಕೊಡ್ಬೇಕು. ಅಲ್ಲ ಮೇಡಮ್, ತಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಹಿತಿ ಕೊಡ್ಬೇಕು, ಬಂದಿದ್ದಾರೆ, ಏನಾಗಿದೆ ಏನಾಗಿಲ್ಲ ಅಂತೇಳಿ. ಎಷ್ಟು ಜನ ಸಾರ್ವಜನಿಕ ಸಾರ್ವಜನಿಕರು ಬಂದು ತಮ್ಮ ಕಚೇರಿಗೆ ಬಂದು ಹೋಗ್ತಾರಲ್ವಾ, ಎಷ್ಟು ಸಮಸ್ಯೆ ಬಗೆಹರಿದಿದೆ ಕೇಳಿ ನೋಡ್ರಿ.
ಆಮೇಲೆ ನೋಡಿ ನನ್ನ
ಮೇಡಮ್, ನಿಮ್ ಕಚೇರಿಗೆ ಬಂದು ಧ್ವಜಾರೋಹಣ ಕಟ್ಟೆ ಮಾಡ್ರಿ ಕನ್ನಡ ಧ್ವಜದ ಬಗ್ಗೆ ಅಂತೇಳಿ ಒಂದು ಪ್ರತಿಭಟನೆ ಮಾಡಿದ್ವಿ. ಈ ಬಜೆಟ್ ಅಲ್ಲಿ ಅವ್ರು ಕೇಳಿದ್ರೆ ಯಾರು ಭರತ್ ಅಂತ ನಂಬರ್ ಕೊಡ್ತೀರಾ? ಎಷ್ಟು ಸಲ ಅವರು ನಮ್ಮನಿಗೆ ಸ್ಪಂದನೆ ಮಾಡಿದಾರೆ ಕೇಳಿ ನೋಡ್ರಿ. ಆ ತೇಜ ಪ್ರಸಾದ್ ಸರ್ ಪಾಪ ಇಡೀ Shivamogga ಜಿಲ್ಲೆದ್ದು ಕಂಪ್ಲೇಂಟ್ ಹೇಳಿದ್ದಕ್ಕೆ ಒಂದೊಂದು ದಿನ ಟೈಮ್ ಕೊಡಿ ಸರ್, ಪ್ರತಿಯೊಂದು ವಾರ್ಡ್ಗಳಲ್ಲೂ ಕೂಡ ನಾನು ಅದನ್ನ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಅಂತಂದು ಇವತ್ತಿಗೂ ಕೂಡ ಪ್ರತಿಯೊಂದು ಭಾಗಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದು ತಾವ್ ಹೇಳಿ ಇದ್ ಮಾಡಿರೋದಕ್ಕೆ ಅವರು ಕೂಡ ಸ್ಪಂದನೆ ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಅಧಿಕಾರಿಗಳು ಕೊಡಿ ಮೇಡಮ್. ಯಾರೋ ಏನೋ ಕೆಲಸ ಮಾಡ್ಕೊಂಡು ಏನೋ ಬಿಟ್ಕೊಂಡು ಹೋದವರಿಗೆಲ್ಲ ದಯವಿಟ್ಟು ಅಲ್ಲಿ ಅಲೋನೆ ಮಾಡಕ್ ಹೋಗ್ಬೇಡಿ.
ಆಮೇಲೆ ನಂಜಪ್ಪ ನೋಡಿ, ಪರ್ಟಿಕ್ಯುಲರ್ ಪಾಯಿಂಟ್ ಹೇಳ್ತೀನಿ ಮೇಡಮ್. ನಂಜಪ್ಪ ಹಾಸ್ಪಿಟ್ಲ್ ಎದುರುಗಡೆ ಗೊತ್ತಲ್ಲ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ಅಲ್ಲೊಂದು ದೊಡ್ಡ ಹೊಂಡ ಹಂಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ವಿ, ಹೊಂಡ ಮೇಂಟೈನ್ ಮಾಡ್ಕೊಂಡ್ ಬಂದಿವಿ, ಹೊಂಡ ಫಿಲಪ್ ಮಾಡಿ ಮೇಂಟೈನ್ ಮಾಡ್ತಾ ಇಲ್ಲ. ಆಮೇಲೆ ಮುಂದೆ ಹೋದ್ರೆ ಪೆಟ್ರೋಲ್ ಬಂಕು, ಆದಿಚುಂಚನಗಿರಿ ಕಲ್ಯಾಣ ಮಂಟಪ ಟರ್ನ್ ಆಗೋ ಜಾಗದಲ್ಲಿ ಪೆಟ್ರೋಲ್ ಬಂಕ್, ಅದ್ರ ಎದುರುಗಡೆನೂ ದೊಡ್ಡದೊಂದು ಹೊಂಡ ಆಗಿ ಅಲ್ಲೇ ಮೇಂಟೈನ್ ಮಾಡ್ತಾ ಇದ್ರು. ಆಮೇಲೆ ಆಯನೂರು ಗೇಟಿಂದ ದ್ರೌಪದಮ್ಮ ಸರ್ಕಲ್ ಹತ್ರ ಟರ್ನ್ ಆಗೋ ರೋಡ್, ಗೋಪಾಲ ಟರ್ನಿಂಗ್ ನಲ್ಲಿ ತುಂಬಾ ಹೊಂಡ ಗುಂಡಿಗಳಾಗಿವೆ, ಭಾರಿ ಕಷ್ಟ ಇದೆ.
ಸರ್, Shivamogga ನಗರದಲ್ಲಿ ಇರ್ತಕ್ಕಂಥ ಪ್ರತಿ
ಅಲ್ಲ, ಅದೆಲ್ಲ ಸಾರ್ವಜನಿಕ ಗ್ರೀವೆನ್ಸಸ್ ನೀವು ಕೇಳಬೇಕು. ಬಟ್ ಅದಕ್ಕೊಂದು ಪ್ರತ್ಯೇಕವಾದಂಥ ಒಂದು ಸಭೆ ಮಾಡ್ಕೊಳ್ಳಿ. ಬಜೆಟ್ ಮೀಟಿಂಗ್ ಸಂಬಂಧಪಟ್ಟಂಗೆ ಮೇಡಮ್, ಇಡೀ Shivamogga ನಗರ ಪಾಲಿಕೆ ವ್ಯಾಪ್ತಿಯೊಳಗೆ ನೂರ ನಲವತ್ತ್ಮೂರು ಅಂಗನವಾಡಿ ಕೇಂದ್ರಗಳಿದ್ದಾವೆ,
ಹ್ಮ್ ಹೌದು.
ಐವತ್ಮೂರು ಸ್ಲಮ್ಗಳಿದ್ದಾವೆ. ಸೊ ದಯಮಾಡಿ ನೀವು S F C S C P T S P ಗ್ರ್ಯಾಂಟ್ನಲ್ಲಿ priority ಮೇಲೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮತ್ತು ಅಂಗನವಾಡಿಗಳ ಮೇಲೆ ಇನ್ಫ್ರಾಸ್ಟ್ರಕ್ಚರ್ಸ್ಗೆ ಒಂದು ದೊಡ್ಡ ಪ್ರಾವಿಷನ್ ಮಾಡಿಕೊಡ್ಬೇಕು. ಕೇವಲ ರಸ್ತೆ ಚರಂಡಿ ಮಾತ್ರ ಅಭಿವೃದ್ಧಿಯ ಮಾನದಂಡ ಅಲ್ಲ, ಮಾನವ ಸಂಪನ್ಮೂಲ ಮತ್ತು ಭೌತಿಕ ವಿಕಸನ ಬಹಳ ಮಹತ್ವದ್ದು ಅಂದ್ಕೊಂಡು ಅರ್ಥ ಮಾಡ್ಕೋಬೇಕು.
ಈಗ ಸರ್, ಒಂದು ಸಬ್ಮಿಷನ್ ಸರ್.
ಮುಗಿಸ್ಬಿಡ್ತೀನಿ ಮೇಡಮ್, ಆಲ್ಮೋಸ್ಟ್ ನಂದಷ್ಟೇ ಡಿಮ್ಯಾಂಡ್ಸ್, ಇನ್ನೇನಿಲ್ಲ.
ಹಾಂ.
S C P T S P ನೂರ ಅರವತ್ತೈದು ಲಕ್ಷ ರೂಪಾಯಿಗಳನ್ನ ನೀವು ಪ್ರಾವಿಷನ್ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತಾರೆ. ಈ ಹಣದ ಶೇಕಡ ತೊಂಬತ್ತು ಭಾಗವನ್ನ ಅಂಗನವಾಡಿಗಳಿಗೆ ನೀರು, ವಿದ್ಯುತ್ತು, ಅದಕ್ಕೇನು ಪಠ್ಯ ಪರಿಕ ಪರಿಕರಗಳು ಬೇಕು ಅದಕ್ಕೆ ಪ್ರಾವಿಷನ್ ಮಾಡ್ಕೊಳ್ಬೇಕು. ಐವತ್ಮೂರು ಸ್ಲಮ್ಗಳಿದ್ದಾವೆ. ಐವತ್ಮೂರು ಸ್ಲಮ್ಗಳನ್ನ ಲೀಗಲ್ ಕಾನ್ಸಿಕ್ವೆನ್ಸಸ್ ಇರ್ತಕ್ಕಂಥ ಸ್ಲಮ್ಗಳನ್ನ ಅದನ್ನ ಸೆವೆಂಟೀನ್ ಎಫ್ ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿದೆಯೋ ಅಂತ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಂಡು ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ ಏನಾಗಬೇಕು ಅದಷ್ಟನ್ನು ಮಾಡ್ಕೊಳ್ಳೋದಕ್ಕೆ ಪ್ರಿಯಾರಿಟಿ ಮೇಲೆ ಈ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ. Thank you.
Madam ನಮಸ್ಕಾರ.
ಹಲೋ ಮೇಡಮ್, ನಮಸ್ಕಾರ. Association madam, Shivamogga city attach ಆದಂತೆ ಬಹುತೇಕ ಇಂಡಸ್ಟ್ರಿಯಲ್ ಎಸ್ಟೇಟ್ಗಳು ಎಲ್ಲ ಕಾರ್ಪೊರೇಷನ್ಗೆ ಸೇರಿದೆ. ಎಲ್ಲರೂ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಆದರೆ ಕ್ಲೀನ್ ಮಾತ್ರ ಆಗ್ತಾ ಇಲ್ಲ. ಇತ್ತೀಚೆಗೆ ಸೇರ್ಪಡೆ ಆಗಿರೋ ಆಟೋ ಕಾಂಪ್ಲೆಕ್ಸ್ ಕಳೆದ ಮೂರು ವರ್ಷದಿಂದ ನಾವು ಟ್ಯಾಕ್ಸ್ ಕಟ್ತಾ ಇದೀವಿ, ಒಂದು ದಿನನೂ ಕಸ ಹೊಡೆಯೋರು ಬಂದಿಲ್ಲ. ಒಂದು ಕಸ ಎತ್ಕೊಂಡು ಹೋಗೋ ಗಾಡಿ ಒಂದು ವಾರದಲ್ಲಿ ಎರಡು ಮೂರು ದಿನ ಹಿಂಗೆ ಬರ್ತಾರೆ, ಸ್ವಚ್ಛತೆ ಏನೂ ಆಗ್ತಾ ಇಲ್ಲ. ಒಂದು ಸಿಕ್ಸ್ಟಿ ಫಾರ್ಟಿ ಸೈಟ್ನವರು ಸಹ ಹನ್ನೆರಡು ಸಾವಿರ ರೂಪಾಯಿ ಸಾಲಿಡ್ ವೇಸ್ಟ್ ಇದೀವಿ. ಸಿಕ್ಸ್ಟಿ ಫಾರ್ಟಿ ಸೈಟ್ ಒಂದು ಸಣ್ಣ ಸೈಡ್ ಸೈಟ್ನವರು, ಮತ್ತೆ ಇನ್ನು ತರ್ಟಿ ಫಾರ್ಟಿ ಎಲ್ಲ ಕಟ್ತಾ ಇದೀವಿ. ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿದ್ರು ಸಹ ಕಸ ಹೊಡೆಯೋರು ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಮ್ಯಾನ್ ಪವರ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಈಗ ಟ್ಯಾಕ್ಸ್ ಕಟ್ಟಬೇಕು, ಮ್ಯಾನ್ ಪವರ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಏನು? ನಾವು ಇದನ್ನ ಸಿಂಗಲ್ ವಿಂಡೋ ಮೀಟಿಂಗ್ ಅಲ್ಲಿ ಡಿ ಸಿ ಅವ್ರ ಹತ್ರ ಹೇಳಿದ್ಮೇಲೆ ನೀವು ಡಿ ಕಾರ್ಪೊರೇಷನ್ ಇಂದ ಬಂದವರಿಗೆ ಹೇಳಿದ್ದಾರೆ, ನೀವು ಕಾಂಟ್ರಾಕ್ಟ್ ಲೇಬರ್ಸ್ ಏನಾದ್ರು ತಗೊಂಡು ನೀವು ಕೆಲಸ ಮಾಡಿಸ್ಕೊಡ್ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ ನೀವು ಈ ಬಜೆಟ್ ಅಲ್ಲಿ ಏನಾದ್ರು ನಿಮ್ಮಲ್ಲಿ ಮ್ಯಾನ್ ಪವರ್ ಪ್ರಾಬ್ಲಮ್ ಇದ್ದಿದ್ದೆ ಆದ್ರೆ ಇದಕ್ಕೆ ಅಲೋಕೇಶನ್ ಮಾಡಿ ಮಾಡಿಸ್ಕೊಡಿ ಮೇಡಮ್. ಯಾಕಂದ್ರೆ ಟ್ಯಾಕ್ಸ್ ಕಟ್ಟಬೇಕು, ಕ್ಲೀನ್ ಮಾಡೋದಿಲ್ಲ ನಾವು ಅಂತಂದ್ರೆ ಅಲ್ಲಿ ಮೇಡಮ್ ಅಲ್ಲಿ ಓಟ್ ಇಲ್ಲದೆ ಇರೋದ್ರಿಂದ ಬಹುಶಃ ಯಾರು ಗಮನ ಕೊಡ್ತಿಲ್ಲ ಅಂತ ಅನಿಸ್ತಾ ಇದೆ ನಮ್ಗೆ.
ಸರ್, ಏನಂದ್ರೆ ಆಟೋ ಕಾಂಪ್ಲೆಕ್ಸ್ ಸಂಬಂಧಪಟ್ಟಂಗೆ ಡಿ ಸಿ ಸರ್ ನಮ್ಮ ಜೊತೆ ಮಾತಾಡಿದ್ದಾರೆ.
ಯಾಕಂದ್ರೆ
ನಮ್ಮ ಎನ್ವೈರನ್ಮೆಂಟಲ್ ಇಂಜಿನಿಯರ್ ಇಲ್ಲೇ ಇದ್ದಾರೆ. ಅಮೋಘ್, ಈಗ ಇಮಿಡಿಯೇಟ್ಲಿ ಮಾಡಿಸ್ಬೇಕು. ಆಮೇಲೆ ರೆಗ್ಯುಲರ್ ಆಗಿ ಹೋಗಿ ಆಟೋ ಕಾಂಪ್ಲೆಕ್ಸ್ ಕ್ಲೀನಿಂಗ್ ಮಾಡಿಸ್ಬೇಕು. ನಮ್ಮ ಸಿಬ್ಬಂದಿ ಏನು ಕೊರತೆ ಇಲ್ಲ ಸರ್, ಸಿಬ್ಬಂದಿನ ಕಳಿಸಿ ನಾವು ಮಾಡಿಸ್ತೀವಿ.
ಮೇಡಮ್, ವಾರದಲ್ಲಿ ಎರಡು ದಿನನಾದ್ರೂ ಕಸ ಹೊಡೆಯಕ್ಕೆ ಬರ್ಬೋದಿತ್ತು ಮೇಡಮ್. ಈಗ ಮೂರು ವರ್ಷ ಆಗಿದೆ, ಒಂದು ದಿನನೂ ಕಸ ಹೊಡೆಯೋರು ಬಂದಿಲ್ಲ
ಈಗ ಕಳಿಸಿ ಇನ್ಮೇಲಿಂದ. ಹಾಂ,
ಮೇಡಮ್. ಅದೊಂದೇ ಅಲ್ಲ ಮೇಡಮ್.
ಒಂದ್ ಒಂದ್
ಆ, ಒದಗಿಸಬೇಕು ಅಂತೇಳಿ, ಮುಂದಿನ ದಿನಗಳಲ್ಲಿ ಅದನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಪಾರ್ಕ್ ಪಾರ್ಕ್ ಜಾಗನ ಪಾರ್ಕ್ ಆಗಿ ಉಳ್ಸೋಣ ಸರ್, ಅಭಿವೃದ್ಧಿ ಪಡಿಸೋಣ.
ಹಾ.
ತಾವ್ ಅದ್ರ ಬಗ್ಗೆ ನನ್ಗೊಂದು ಮನವಿ ಕೊಡಿ, ಇಮಿಡಿಯೇಟ್ಲಿ ತಗೊಳ್ಳೋಣ.
ಮಾನ್ಯ ಆಯುಕ್ತರೇ,
Thank you, thank you madam.
ಒಳ್ಳೆ Good suggestion.
ಮಾನ್ಯ ಆಯುಕ್ತರೇ.
Madam madam Gopalagowda ಬಡಾವಣೆ ಸಿ ಬ್ಲಾಕ್ ನಲ್ಲಿ ಸಿದ್ಧಿಬುದ್ಧಿ ಗಣಪತಿ ದೇವಸ್ಥಾನ ಇದೆ ಸಿ ಬ್ಲಾಕ್ ನಲ್ಲಿ. ಅಲ್ಲಿ ಮಳೆ ಬಿದ್ದ ಕೂಡಲೇ ನೀರೆಲ್ಲ ರೋಡಿಗೆ ಬರ್ತಾ.
ಸಂಸ್ಥೆ ಇದ್ರೆ ನಾನು ಅವ್ರಿಗೇನೆ ಲೋಕಲ್ ಆಗಿ ಕೆಲವೊಂದು ಏರಿಯಾದಲ್ಲಿ ಅವ್ರವರೇ ನಿರ್ವಹಣೆ ಮಾಡ್ತಾ ಇದ್ದಾರೆ. ನಮ್ಮಿಂದ ಏನ್ ಸಹಾಯ ಬೇಕು ಮಹಾನಗರ ಪಾಲಿಕೆಯಿಂದನೂ ನಾವು ಮಾಡ್ತೀವಿ. ಇನ್ ಮುಂದೆ ಜಾಸ್ತಿ ಅವೇರ್ನೆಸ್ ಕೊಡ್ತೀವಿ ಪಾರ್ಕ್ ನಿರ್ವಹಣೆ ಬಗ್ಗೆ. ಲೋಕಲ್ ಆಗಿ ಅವರೇ.
ಹಲೋ ದೇವೇಂದ್ರ, ಹಲೋ.
ಬಜೆಟ್ ಮಂಡನೆ ಮಾಡೋಕ್ಕಿಂತ ಮುಂಚೆ ಜನರ ಸಮಸ್ಯೆ ಆಲಿಸಕ್ಕೆ
ತಾಂತ್ರಿಕ ಪರಿಣತಿಯ ಕೊರತೆ ಇದೆ ಅಂದ್ರೆ ಹಾಗಾದ್ರೆ ಮಹಾನಗರ ಪಾಲಿಕೆ ಅಲ್ಲ, ಬಜೆಟ್ ಇಲ್ಲ ಅಂತ ಹಿಂದೆ ಹೇಳಿದಾಗ ನಾನು ತಿಳ್ಕೊಂಡಿದ್ದೆ, as a layman, I am not an engineer, but ತಾಂತ್ರಿಕ ನಿಮ್ಮಲ್ಲಿ ಈ ತರದ ಕೊರತೆ ಇದೆಯೇನ್ರಿ?
ಇಲ್ಲ, ಬಜೆಟ್ ಇದೆ ಈಗ ಶುರು ಮಾಡ್ತಾ ಇದೀವಿ.
Sir.
ಡೆವಲಪ್ಮೆಂಟ್ ಮಾಡಿಬಿಟ್ಟು
Sir, R M L
ಅಧಿಕಾರಿಗಳ ನಿರ್ಲಕ್ಷ್ಯತನ
ನಮ್ಮ ನಮ್ಮ ಇಡೀ ಇಡೀ ಒಂದು Shivamogga ದ ಸಮಗ್ರವಾಗಿ ಮಾಡ್ಲಿಕ್ಕೆ ಆಗುದಿಲ್ಲಮ್ಮ.
R M L ನಗರದ್ದು ನಾನೇ ಹೋಗಿದ್ದೀನಿ ಸರ್.
madam.
ಆ ರಾಜಕಾಲುವೆ ಹೆಂಗ್ ಹೆಂಗ್ ಹೋಗುತ್ತೆ ಹಂಗೆ ರೋಡ್ ಹುಡುಕೊಂಡು ಹೋಗಿದ್ದೀನಿ. ಕೆಲವೊಂದ್ ಕಡೆ ತುಂಬಾನೇ ನ್ಯಾರೋ ಆಗ್ಬಿಟ್ಟಿದೆ. ವೈಡ್ ಇರೋದು ಹೋಗ್ತಾ ಹೋಗ್ತಾ ನ್ಯಾರೋ ಆಗಿದೆ. ಆಮೇಲೆ ಸ್ಟ್ರೇಟ್ ಫ್ಲೋ ಇಲ್ಲ ಸರ್.
ಅಲ್ಲ ಮೇಡಮ್, ಮೇಡಮ್, ಸಂಬಂಧಪಟ್ಟಂತ ಅಧಿಕಾರಿಗಳು ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ.
ನಾನು ಟರ್ನ್ ಆಗುತ್ತೆ ತುಂಬಾ ನೀವು ಹೇಳ್ದಂಗೆ.
ಸಂಬಂಧಪಟ್ಟಂತ ಇದಕ್ಕೆ ಏನು ಅಧಿಕಾರಿಗಳಿದಾರಲ್ಲ, ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದಾರೆ ಸ್ವಲ್ಪ ಕೇಳಿ.
ಇದು ನಾನು ಇದು ನಾನು ಹದಿನೈದು ವರ್ಷಗಳಿಂದ ನಾನು ಟೇಕಪ್ ಮಾಡಿದ್ದೀನಿ
ಸರ್,
ಕೆ ಎಸ್
ಹೊರಗಡೆ
ದಯಮಾಡಿ
ಆಗಿರ್ಬೋದು.
ಮೀಟಿಂಗಿಗೆ ಐದು ವರ್ಷದಿಂದ ಬಂದು ಹೇಳ್ತಾ ಇದ್ದೀನಿ.
ನೋಡಿ ನೋಡಿ ನಿಮ್.